Hello everyone, very good morning, welcome back to my channel Vidyadhari Vlogs. ನಾನು ನಿಮ್ಮ ವಿದ್ಯಾ. ಸೊ ಫ್ರೆಂಡ್ಸ್, ಇದೊಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು ಇವತ್ತು. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಏನಪ್ಪ ಅಂತಂದರೆ ಇವತ್ತಿನ ಸ್ಪೆಷಲ್ ಬಂದು ಇವತ್ತು ಸಂಡೇ, ಅದು ಸ್ಪೆಷಲ್ ಅಲ್ಲ, ಇವತ್ತು ನಡೀತಾ ಇರೋ ಕಾರ್ಯಕ್ರಮ ಸ್ಪೆಷಲ್ ಆಗಿರುತ್ತೆ. ಏನಪ್ಪ ಅಂತಂದರೆ ಇವತ್ತು ಬೆಳಗ್ಗೆನೆ ಎಲ್ಲ ಕೆಳಗಡೆ ರಂಗೋಲಿ ಎಲ್ಲನೂ ಹಾಕ್ಬಿಟ್ಟು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ನೀವು ನೋಡಿದ್ದೀರಲ್ಲ ದೇವ್ರ ಪೂಜೆ ಕೂಡ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಇವತ್ತು ಬಂದು ಓಂ ಶಕ್ತಿ ಅಮ್ಮನವರ ganjipooje ಇದೆ, ಅದೇ ಇವತ್ತಿನ ಸ್ಪೆಷಲ್ಲು. ಸೊ ನಾನು ಪ್ರತಿ ವರ್ಷ ಕಲಶ ಎತ್ಕೋತಾ ಇದ್ದೆ. ಫಸ್ಟ್ ಟೈಮ್ ಬಂದು ಗಂಜಿನ ಎತ್ಕೊಂಡಿದ್ದೆ. ಆಮೇಲೆ ಆಮೇಲಿಂದ ಟೂ ಟೈಮ್ಸ್ ಕಲಶನ ಎತ್ಕೊಂಡಿದ್ದೆ. ಅತ್ತೆ ಒಂದು ಸಾರಿ ಎತ್ಕೊಂಡಿದ್ರು. ಸೊ ಈ ಸಾರಿ ನಾನು ಹರಕೆನ ಹೊತ್ಕೊಂಡಿದ್ದೆ, ಅಗ್ನಿ ಹೊರ್ತೀನಿ ಅಂದ್ಬಿಟ್ಟು ಅಮ್ಮನಿಗೆ ಅಗ್ನಿ ಸೇವೆ ಮಾಡ್ಕೋತೀನಿ ಅಂತ. ಸೊ ಅದಕ್ಕೆ ಹಿಂದಿನ ದಿನ ಹೋಗಿ ಕಂಕಣನ ಕಟ್ಸ್ಕೊಂಬಂದಿದ್ದೆ. ಬೆಳಗ್ಗೆನೆ ಎಲ್ರೂ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಆಲ್ಮೋಸ್ಟ್ ಇಲ್ಲಿ ಬರ್ತಾ ಇದ್ದಾರೆ, ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ. ನಾನು ಈ ಸ ಇದು ನನ್ನ ನಾಲ್ಕನೇ ವರ್ಷ ಆಗಿರೋದ್ರಿಂದ ನಾನು ಹೋದ ಸಲ ಅಲ್ಲ, ಅದ್ರ ಮುಂದಿನ ಸಲನೇ ನಾನು ಹರಕೆನ ಹೊತ್ಕೊಂಡಿದ್ದೆ. ಅದು ತೀರ್ಕೊ ತೀರಿಸಿದ್ರಿಂದ ಓಂ ಶಕ್ತಿ ಅಮ್ಮ ನಾನು ಹರಕೆನ ತೀರಿಸ್ತಾ ಇದ್ದೀನಿ ಇವತ್ತು. ಇಲ್ಲಿ ಬಂದು ನಮ್ಮ ನಮ್ಮ ಜೊತೆ ಇರೋ ಆಂಟೀರು ಇಬ್ಬರೂ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ಅಗ್ನಿನ ಹೊರ್ತಾ ಇರೋದ್ರಿಂದ ನನಗೆ ಹೇಗೆ ಮಾಡಬೇಕು ಏನು ಅಂತೇನು ಗೊತ್ತಿರಲಿಲ್ಲ. ಸೊ ಅದಕ್ಕೆ ಬೇವಿನ ಸೊಪ್ಪು ಇದೆಲ್ಲ ಕೂಡ ಅವ್ರು ನನಗೆ ರೆಡಿ ಮಾಡಿಕೊಡ್ತಾಯಿದ್ರು. ಆಮೇಲೆ ಇಲ್ಲಿ ಬಂದು ಬರೋರು ಬರ್ತಾಯಿದ್ರು. ಆಮೇಲೆ ಪೂಜೆ ಎಲ್ಲನೂ ನಡೀತಾ ಇತ್ತು. ಸೊ ಎಲ್ಲ ಮಂಗಳಾರತಿ ತಗೊಂಡು ಪೂಜೆ ಎಲ್ಲನೂ ಮಾಡ್ತಾಯಿದ್ವಿ. ಇದು ಬಂದು ಫೋಟೋ ಎತ್ಕೊಂಡು ತಿರ್ಗೋದಕ್ಕೆ, ಆಮೇಲೆ ನೀರು, ಇಲ್ಲೆಲ್ಲ ಕಲಶ ಇಟ್ಬಿಟ್ಟು ಪ್ರತಿ ಸಲ ಮಾಡಿದ ಹಾಗೇ ಹೂವಿನ ಅಲಂಕಾರ ಎಲ್ಲನೂ ಹಿಂದಿನ ದಿನ ರಾತ್ರಿ ಎಲ್ಲ ಮಾಡ್ತಾರೆ, ರೆಡಿ ಮಾಡಿ ಇಟ್ಕೋತಾರೆ. ಸೊ ಬೆಳಗ್ಗೆನೇ ಎಲ್ಲ ಅಂತಂದರೆ ಆಗೋದಿಲ್ಲ. ಈಗ ಮಳೆ ಬರ್ ಬರೋ ಕಾರಣ ಸೊ ಬೇಗ ಬೇಗ ಮುಗಿಸ್ಬಿಡ್ಬೇಕು ಅಂದ್ಬಿಟ್ಟು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಈ ಸರಿ ಕಲಶ ಒಬ್ಬರೇ ಹೊತ್ತು ಹೊತ್ಕೋತಾ ಇರೋದು, ಗಂಜಿ ಮಾತ್ರ ತುಂಬ ಜನ ಹೊರ್ತಾ ಇದ್ದಾರೆ. ಸೊ ಈ ಥರ ಮಡಿಕೆಗಳೆಲ್ಲನೂ ಗಂಜಿ ಮಡಿಕೆ ಮತ್ತು ಈ ಥರ ಅಗ್ನಿ ಕಲಶ ಎಲ್ಲ ಕೂಡ ಆಲ್ಮೋಸ್ಟ್ ರೆಡಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಬಂದು ಪಂಚಾಮೃತ ಪ್ರಸಾದ ದೇವ್ರದ್ದು ಎಲ್ರಿಗೂ ಪೂಜೆ ಮಾಡಿಬಿಟ್ಟು ಆಮೇಲೆ ಕೊಡೋಣ ಅಂತ ಇಟ್ಟಿದ್ರು. ಹೂವು, ಕಡ್ಡಿ, ಕರ್ಪೂರ ಎಲ್ಲ ಆಗೋಗಿದೆ ಆಲ್ಮೋಸ್ಟ್ ಪೂಜೆ. ಒಬ್ಬೊಬ್ರಿಗೆ ಪ ನಾಮ ನಾಮ ಅನ್ನೋದು ಹೇಳ್ತಾರಲ್ವ, omshakthi parashakthi ಅಂತ ಹೇಳ್ಕೊಂಡು ಎಲ್ರಿಗೂ ಗಂಜಿನ ಕೊಟ್ಟಿದ್ದಾರೆ. ಎಲ್ಲ ಹೊತ್ಕೊಂಡು ಆಚೆ ಬರ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಇಟ್ಟಿರ್ತಾರೆ, ಯಾಕಂದರೆ ಲಾಸ್ಟ್ ಮಿನಿಟಲ್ಲಿ ಕೇಳೋ ಕೇಳಿ ಎತ್ಕೊರೋರು ಕೂಡ ಇರ್ತಾರೆ. ಹಾಗಾಗಿ ಅವ್ರಿಗೆ ಅವ್ರಿಗೋಸ್ಕರ ಅಂತ ಇಟ್ಟಿದ್ರು. ನನಗಿಲ್ಲಿ ನೆಗಡಿನೇ ಕಮ್ಮಿ ಆಗಿರಲಿಲ್ಲ, ಹಾಗಾಗಿ ಕರ್ಚೀಫ್ ಕೂಡ ನನ್ನ ಜೊತೆಲೇ ಇತ್ತು. ನಾನು ಕೂಡ ಇಲ್ಲಿ omshakti parashakthi ಅಂದ್ಕೊಂಡು ಅಮ್ಮನವ್ರಿಗೆ ಆ ಕಡೆ ಮೂರು ಸತಿ ಈ ಕಡೆ ಮೂರು ಸತಿ ಅಂತ ಇಳೆ ತೆಗ್ದಂಗೆ ತೆಗಿಬೇಕು. ನಮ್ಮ ಮನಸ್ಸಲ್ಲಿರೋ ಬೇಡಿಕೆನ ಬೇಡ್ಕೊತ ಅಮ್ಮನಿಗೆ ಅರ್ಪಣೆ ಮಾಡ್ತಾ ಇರೋ ಥರ ಮಾಡಬೇಕು. ಇದು ನಾವು ಮಾತ್ರ ಅಲ್ಲ, ಅಗ್ನಿ ಹೊತ್ತಿರೋರು ಮಾತ್ರ ಅಲ್ಲ, ಗಂಜಿ ಹೊತ್ತಿರೋರಾಗಲಿ ಕಲಶ ಹೊತ್ತಿರೋರಾಗಲಿ ಎಲ್ಲರೂ ಅದೇ ಥರ ಮಾಡಿಬಿಟ್ಟು ಆಮೇಲೆ ಎತ್ಕೋತಾರೆ. ನನಗಿಲ್ಲಿ ನಾನು ಹೇಳಿದ್ನಲ್ವ, ನಾನು ಫಸ್ಟ್ ಟೈಮ್ ಎತ್ಕೋತಾ ಇರೋದ್ರಿಂದ ಅಗ್ಗಿ ನನಗೆ ಅಗ್ನಿ ನನಗೇನು ಗೊತ್ತಿರಲಿಲ್ಲ. ಹಾಗಾಗಿ ಟವಾಲು ಇದೆಲ್ಲ ಕೂಡ ಏನೂ ಇರಬಾರ್ದು, ಪ್ರಾಬ್ಲಮ್ ಆಗುತ್ತೆ ಆಮೇಲೆ ಕೆಂಡ ಅಂದ್ಬಿಟ್ಟು ನಾ ಹೇಳ್ತಾಯಿದ್ರು. ಆದರೂ ಎಷ್ಟು ಹುಷಾರಾಗಿದ್ದರೂ ಸಾಕಾಗಲ್ಲ. ನಾನು ಫಸ್ಟ್ ಟೈಮ್ ಕಲಶ ಹೊತ್ತಿದ್ದಾಗೂ ನನಗೆ ಭಯ ಅನ್ನೋದು ಇರ್ತಾಯಿತ್ತು, ಏನಾಗುತ್ತೆ ಅಂತ. ಆದರೂ ಅಮ್ಮನ ಮೇಲೆ ಭಾರ ಹಾಕ್ಬಿಟ್ಟು ಮತ್ತೆ ಎಲ್ಲ ಅಭ್ಯಾಸ ಆಗೋಯಿತು. ಇದು ಅಷ್ಟೇ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಗೋದು, ಆಮೇಲೆ ಆಮೇಲೆ ಎಲ್ಲ ಸರೋಗ್ತಾಯಿತ್ತು. ಇಲ್ಲಿ ದೇವಸ್ಥಾನಗಳು ಎಲ್ಲ ಊರಲ್ಲಿರೋ ಸುತ್ತಮುತ್ತ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಕೊಂಡು ಎಲ್ಲ ನಾವು ಸ್ಟಾರ್ಟಿಂಗ್ ಎತ್ಕೋಬೇಕಾದ್ರೆ ಅಮ್ಮನ ಫೋಟೋಗೆ ಯಾವ ರೀತಿ ಮಾಡಿದ್ವಿ ಅದೇ ಥರ ಮಾಡಿಕೊಂಡು ತೊಗೊಂಬರ್ಬೇಕು. ನಾನಿಲ್ಲಿ ಕೆಲವೊಂದು ದೇವಸ್ಥಾನಕ್ಕೆ ಹೋದೆ, ಕೆಲವೊಂದಕ್ಕೆ ಒಳಗಡೆಗೆ ಹೋಗಲಿಲ್ಲ. ಯಾಕಪ್ಪ ಅಂತಂದರೆ ಎಲ್ಲರೂ ಇರ್ತಾರೆ ಆ್ಯಂಡ್ ಅಗ್ನಿ ಬೇರೆ ಅಲ್ವಾ, ಸ್ವಲ್ಪ ಹುಷಾರಾಗಿರಬೇಕು. ಯಾರಿಗೆ ಏನು ಸ್ವಲ್ಪ ಟಚ್ ಆದ್ರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ ಅಂದ್ಬಿಟ್ಟು ನಾನು ಕೆಲವೊಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಕೆಲವೊಂದಕ್ಕೆ ಹೋಗಲಿಲ್ಲ. ಹೀಗೆ ಊರೆಲ್ಲ ಕೂಡ ನಾವು ವರ್ಷ ವರ್ಷ ಇದೇ ರೀತಿ ಯಾರ್ಯಾರು ಏನೇನು ಇಷ್ಟ ಬರುತ್ತಾ ಅಂದರೆ ಗಂಜಿ ಆಗಲಿ, ಅಗ್ನಿ, ಕಲಶ, ಈ ಮೂರರಲ್ಲಿ ಯಾರಿಗೆ ಯಾವ್ದು ಅನುಕೂಲ ಆಗುತ್ತೋ, ಯಾ ಆ ಅಮ್ಮ ಯಾರಿಗೆ ಯಾವ ರೀತಿ ಮನ್ಸು ಕೊಡ್ತಾಳೋ ಆ ರೀತಿ ಮಾಡಿಕೊಂಡು ಎಲ್ಲರೂ ಪೂಜೆನ ಮಾಡ್ತಾರೆ. ವರ್ಷಕ್ಕೊಂದ್ಸತಿ ಇದೇ ಥರ ಊರಲ್ಲಿ ಹತ್ರ ಇರೋ ದೇವಸ್ಥಾನಗಳೆಲ್ಲ ಸುತ್ತಕೊಂಡು ಈ ಥರ ಪೂಜೆನ ಯಾವ ದೇವಸ್ಥಾನಕ್ಕೆ ಹೋದರೂ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಇದು ಬಂದು ನಮ್ಮೂರಿನ ಯಲ್ಲಮ್ಮನ ದೇವಸ್ಥಾನ. ಇಲ್ಲಿ ನೋಡಿ ಎಲ್ಲ ಇಷ್ಟು ಜನ ಇದ್ದಾರಲ್ವ, ಹಾಗಾಗಿ ನಾನು ಜಾಸ್ತಿ ಪ್ರೆಷರ್ ತಗೊಳಕ್ಕೆ ಹೋಗಲಿಲ್ಲ. ಅಂದರೆ ಪ್ರೆಷರ್ ಅಂತ ಅಲ್ಲ, ಹೋದರೆ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹೊರಗಡೆನೇ ಇದ್ದೆ. ಲಾಸ್ಟ್ ಫೈನಲಿ ಊರಿನ ಮಧ್ಯದಲ್ಲಿ ಹರಳಿಕಟ್ಟೆ ಇದೆ, ರಾಗಿ ಮರ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು, ಯಾಕಂದರೆ ಊರ ಜನ ಎಲ್ಲ ಬರ್ತಾರೆ, ಎಲ್ಲ ದರ್ಶನ ಮಾಡ್ಕೋತಾರೆ ಕಲಶನ ಅದು ಎಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಕೂಡ ಇರೋಲ್ಲ, ಒಂದು ಐದು ನಿಮಿಷ ಹಾಗೆ ಇದ್ಬಿಟ್ಟು ಆಮೇಲೆ ರಿಟರ್ನ್ ಆಗ್ತೀವಿ. ಅಲ್ಲಿ ನಾವು ಓಂ ಶಕ್ತಿ ಅಮ್ಮನವ್ರನ್ನ ಫೋಟೋಗಳಿಕ್ಬಿಟ್ಟು ಎಲ್ಲಿ ಪೂಜೆ ಮಾಡ್ತೀವೋ ಇದು ಹತ್ರನೇ ಅಲ್ಲಿಂದ ಆ ಪ್ಲೇಸ್ಗೆ. ಫೈನಲಿ ದೇವಸ್ಥಾನಗಳೆಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಅಂತೂ ಆಗಿದ್ದೀವಿ. ಆಲ್ರೆಡಿ ತುಂತುರು ಮಳೆ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಬರ್ತಾಯಿದ್ವಿ. ನನ್ನ ಮಗ ಚಿನ್ನು ಈ ಸತಿ ಫೋಟೋನ ಎತ್ಕೊಂಡಿದ್ದ. ಹೋದ ವರ್ಷ ಅಂತೂ ಗಂಟೆ ಬಾರಿಸ್ತಾ ಇದ್ದ, ಈ ಸತಿ ಫೋಟೋ ಎತ್ಕೊಂಡಿದ್ದಾನೆ. ಮುಂದಿನ ವರ್ಷ ಆ ಅಮ್ಮ ಯಾವ ಬುದ್ಧಿ ಕೊಡುತ್ತೋ ಅವನಿಷ್ಟ ಅದು, ಅದ್ರ ಮೇಲೆ ನಾವು ಎಂಕರೇಜ್ಮೆಂಟ್ ಅನ್ನೋದು ಮಾಡ್ತೀವಿ. ಬಟ್ ನನಗೆ ಮಾತ್ರ ಸಿಕ್ಕಾಪಟ್ಟೆ ಸಂತೋಷ ಆಯಿತು. ಒಂದು ಈ ಥರ ಒಂದು ಅಮ್ಮನ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗೋದು, ಈ ಥರ ಒಂದು ಎಲ್ಲ ಸೇರಿ ಪೂಜೆ ಮಾಡೋದು ಅಂದರೆ ಅದೊಂಥರ ಹಬ್ಬ ಥರನೇ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಒಬ್ಬರಿಂದ ಒಬ್ಬರು ಎಲ್ರೂ ಬರ್ತಾಯಿದ್ವಿ. ಸೊ ಪ್ರಸಾದ ಅನ್ನ ಇಲ್ಲೇ ಮಾಡಿರ್ತಾರೆ. ಲಂಚ್ ಬಂದು ಟೊಮೊಟೊ ಬಾತು, ಮೊಸರನ್ನ, ಆಮೇಲೆ ಕೇಸರಿ ಬಾತು. ಸೊ ಇದು ಈ ವರ್ಷಿನ ಮೆನು. ಸೊ ಇನ್ನು ಎಲ್ಲ ಇಳಿಸಿದ್ಮೇಲೆ ಪೂಜೆ ಮಾಡಿಬಿಟ್ಟು ಆರತಿ ಕೊಟ್ಬಿಟ್ಟು ಎಲ್ಲ ಇಳಿಸ್ತಾರೆ. ಇಳಿಸಿದ್ದಾದ್ಮೇಲೆ ಎಲ್ಲ ಪ್ರಸಾದ ತಗೊಂಡು ತಗೊಂಡೋಗೋರು ತಗೊಂಡೋಗ್ತಾರೆ, ತಿನ್ನೋರು ಇಲ್ಲೇ ತಿಂದ್ಬಿಟ್ಟು ಹೋಗ್ತಾರೆ. ಸೊ ಫ್ರೆಂಡ್ಸ್, ಇದು ಈ ವರ್ಷ ಈ ವರ್ಷದ ನಮ್ಮ ಓಂ ಶಕ್ತಿ ತಾಯಿಯ ganjipooje ಕಾರ್ಯಕ್ರಮ. ಸೊ ನಾನು ಜಾಸ್ತಿ ತಗೊಳಕ್ಕಾಗಲಿಲ್ಲ ವ್ಲಾಗ್. ಸೊ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.